ನಮಸ್ತೆ ಗೆಳೆಯರೇ, ಬೆಳಗಿನ ಶುಭೋದಯಗಳು. ಇವತ್ತು ಬಂದ್ಬಿಟ್ಟು ನಮ್ಮ ಮನೆ ನಮ್ಮ ಮನೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವ್ರು ನೋಡಿ, ನಮ್ಮ ಪ್ರೀತಿಯ ಪುಟಾಣಿಗಳು ಇವರು. ಇವ್ರು ನೋಡಿ ಹೋಗಲೇ ಸೈಡ್ಗೆ ಅಂತವ್ರೆ, ಬಟ್ ಆದ್ರೂ ನಾನು ಇವ್ರ ಜೊತೆಲಿ ಆಟ ಆಡೋದು ತಪ್ಪಲ್ಲ. ಇಲ್ಲೊಬ್ರು ಇದ್ದಾರೆ ನೋಡಿ, ಇವರು ಲೇ ನಡಿಯಪ್ಪ ನೀನು ಸೈಡ್ಗೆ ನೀನು ಅಂತವ್ರೆ. ಇವರಂತೂ ನಮ್ಗೆ ಗುದ್ದೇ ಬಿಡ್ತಾರೆ, ನಡಿಯಪ್ಪ ಸ್ವಾಮಿ ಅಂತವ್ರೆ. ಆದ್ರೂ ಇನ್ನೊಬ್ರು ಸಲಗ ತೋರಿಸ್ತೀನಿ ನೋಡಿ. ನಮ್ಮ ಇವರು ಇವ್ರು ಕೊಕ್ಕೆ ಹಂಗೈತೆ ಗೊತ್ತೇ, ಮೂತಿಲಿ ನಮ್ಮ ಕುಕ್ಕೆ ಬಿಡ್ತಾರೆ, ಆ ಥರ ಪವರ್ ಇವ್ರ ಹತ್ರ ಇದೆ. ಇದು ಬಂದ್ಬಿಟ್ಟು ನಮ್ಮ ಮನೆ ವಿಡಿಯೋ ಮಾಡೋಕ್ಕೋಸ್ಕರ ಮಾಡ್ತಾರೆ ವಿಡಿಯೋ. ಇದು ನಮ್ಮ ಬಾಮೈದರ ಮನೆ. ಈ ಮನೆ ಬಂದ್ಬಿಟ್ಟು ನಮ್ಮ ಆಯಾ ಬಂದ್ಬಿಟ್ಟು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಆಯಾ ಬಂದ್ಬಿಟ್ಟು. ನಮ್ಮ ಎಂಟ್ರೆನ್ಸ್ ಸ್ವಲ್ಪ ಹಾಲ್ ಸ್ಪೇಸ್ ಇದೆ, ಹಾಲಿದೆ. ಇದು ನಾನು ಇಷ್ಟಪಟ್ಟು ಇಟ್ಟಿರುವಂಥ ಡಿಸೈನ್ ಇದು. ಇದು ಟಾಪಲ್ಲಿ ಇಟ್ಬಿಟ್ಟಿದ್ದೀನಿ. ಇದು ನನಗೆ ಕೆಲಸ ಹಿಡಿಯೋದು ತ್ರೀ ಡೇಸ್ ಹಿಡಿತೀವಿ ಕೆಲಸ ಇದು. ಆದರೂ ಶ್ರಮ ಬಿದ್ದು ನೈಟೆಲ್ಲ ಮಾಡಿದ್ದೀನಿ, ಲೈಟ್ ಹಾಕ್ಬಿಟ್ಟೆಲ್ಲ ಮಾಡಿದ್ದೀನಿ. ಆದರೂ ವರ್ಕ್ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಬಂದೈತೆ. ಬಟ್ ಎಲ್ಲ ಫಿನಿಶಿಂಗ್ ಎಲ್ಲಾಗಿ ಪೈಂಟ್ ಎಲ್ಲ ಕಲರ್ ಕೊಟ್ಮೇಲೆ ಚೆನ್ನಾಗಿ ಕಾಣುತ್ತೆ, ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ನಿಮಗೆಲ್ಲ ವೀಡಿಯೋ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನಮ್ಮದು ವಾಶ್ರೂಮ್ ಅಟ್ಯಾಚ್ ಬಾತ್ರೂಮ್ ಇದೆ. ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಸ್ಪೇಸ್ ಇದೆ, ಏನಾರು ಇಟ್ಕೋಬೋದು ಅಂದ್ಬಿಟ್ಟು. ನಮ್ದು ಆಲ್ರೆಡಿ ಪ್ಲಂಬಿಂಗ್ ವರ್ಕೆಲ್ಲ ಮುಗಿದಿದೆ, ಸ್ವಲ್ಪ ಟೈಲ್ಸ್ ವರ್ಕ್ ಇದೆ, ಮಾಡೋಣ ಅಂತಂತವಾಗಿ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲೊಂದು ಎರಡು ಪಾಟ್ ಕಿಟಕಿ ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮದು ಇದು ಎರಡು ಪಾಟು ವಿಂಡೋ ಕೊಟ್ಟಿದ್ದೀನಿ, ಎರಡು ಕಿಟಕಿ ಕೊಟ್ಟಿದ್ದೀನಿ ಹಾಲಲ್ಲಿ ಅಂದ್ಬಿಟ್ಟು. ಸ್ವಲ್ಪ ಮೂರು ಪಾಟ್ ಕೊಡಬೇಕಿತ್ತು, ಸಾಕು ಅಂದ್ಬಿಟ್ಟು ಎರಡು ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ಫ್ರಂಟ್ ಆಪೋಸಿಟ್ ದೇವ್ರ ಮನೆ ಇರೋದ್ರಿಂದ ಇದನ್ನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಸ್ವಲ್ಪ ಅಬ್ಸರ್ವ್ ನೋಡಿ, ಲೇಮ್ ಐತೆ, ದೃಷ್ಟಿ ಇಟ್ಟು ಕಮೆಂಟ್ ಮಾಡಿ ನೋಡ್ಬಿಟ್ಟು. ಇದು ಬಂದು ನಮ್ಮದು ಫಸ್ಟ್ ಫಸ್ಟ್ ಬೆಡ್ರೂಮ್. ಇದು ತ್ರೀ ಪಾರ್ಟ್ ವಿಂಡೋ ಕೊಟ್ಟಿದ್ದೀನಿ ಇಲ್ಲಿ. ಇಲ್ಲೊಂದು ಬಂದ್ಬಿಟ್ಟು ವಾರ್ಡ್ರೋಬ್ ಕೊಟ್ಟಿದ್ದೀನಿ, ಫೋರ್ ಬೈ ಸೆವೆನ್. ಇದ್ರ ರೂಮ್ ಬಂದು ಟೆನ್ ಬೈ ನೈನ್ ಇದೆ. ಮೇಲ್ಗಡೆ ವಿಂಡೋ ಇದು ಸದ್ಯ ಕೊಟ್ಟಿದ್ದೀನಿ, ಸ್ವಲ್ಪ ಐಟಮ್ ಗಿಟಮ್ ಇಟ್ಕೋಬೋದು ಅಂತ. ನೋಡಮ್ಮ, ಕಬಾರ್ಡ್ ಮಾಡಬೇಕು ಅನಿಸ್ತೀನಿ, ನೋಡಮ್ಮ, ಆದಷ್ಟು ಟ್ರೈ ಮಾಡ್ತಿದ್ದೀನಿ, ಆಗ್ತಾಯಿಲ್ಲ. ಇದು ಬಂದ್ಬಿಟ್ಟು ನಮ್ಮ ಸೆಕೆಂಡ್ ಬೆಡ್ರೂಮು. ಇದು ಅಷ್ಟೇ ತ್ರೀ ಪಾರ್ಟ್ ವಿಂಡೋ ಇದೆ, ಮೇಲ್ಗಡೆ ಸಜ್ಜ ಕೊಟ್ಟಿದ್ದೀನಿ. ಇದಕ್ಕೂ ಕಬೋರ್ಡ್ ಎಲ್ಲ ಮಾಡಿಸ್ಬೇಕು ಅಂತ ಸ್ವಲ್ಪ ಹಂತ ಹಂತವಾಗಿ ಮಾಡಮ್ಮ, ಸ್ವಲ್ಪ ಅಮೌಂಟ್ ಮಾಡ್ಕೊಂಡು ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಸಾಮಾನು ಹಂಗೆ ಹಂಗೆ ಇಟ್ಬಿಟ್ಟಿದ್ದೀನಿ, ವರ್ಕ್ ನಡೀತಾ ಇರೋದ್ರಿಂದ. ಆಲ್ಮೋಸ್ಟ್ ನಮ್ಮದು ಗಾರೆ ಕೆಲಸ ಎಲ್ಲ ಮುಗಿದಿದೆ, ಬಟ್ ಟೈಲ್ಸ್ ಒಂದಿದೆ, ನೋಡೋಣ ಕಾಲ ಯಾವಾಗ ಕೊಡುತ್ತೆ ಅಂತ. ಇದು ಬಂದ್ಬಿಟ್ಟು ನಮ್ಮದು ದೇವ್ರ ಮನೆ ಆಪೋಸಿಟ್ಟು ಮೇಲ್ಗಡೆ ಸ್ವಲ್ಪ ಸ್ಪೇಸ್ ಇತ್ತು, ಅಲ್ಲಿ ಗ್ಲಾಸ್ ಫಿಟ್ಟಿಂಗ್ ಮಾಡ್ಬಿಟ್ಟು ನಮ್ಮ ಅಪ್ಪು ಪಾಸ್ ಫೋಟೋ ಹಾಕ್ಸ್ಮ ಅಂತ ಮಾಡಿದ್ದೀನಿ. ನೋಡಮ್ಮ ಕಾಲ ಯಾವಾಗ ಕೊಡುತ್ತೋ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ನಮ್ಮದು ಸಿಕ್ಸ್ ಬೈ ಫೋರು ದೇವ್ರ ಮನೆ. ಸ್ವಲ್ಪ ಕತ್ಲಿರೋದ್ರಿಂದ ವೀಡಿಯೋ ಕಾಣ್ತಾ ಇಲ್ಲ. ಎಲ್ಲ ಟೈಲ್ಸ್ ವರ್ಕ್ ಎಲ್ಲ ಮಾಡಿದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಇದು ಬಂದ್ಬಿಟ್ಟು ನಮ್ಮದು ಓಪನ್ ಕಿಚನ್ ಬಂದು ಟೆನ್ ಬೈ ನೈನ್ ಇದೆ. ಸಿಂಪಲಾಗಿರಲಿ ಅಂದ್ಬಿಟ್ಟು ಸಿಂಪಲಾಗಿ ಹಾಕಿದ್ದೀವಿ. ಅತಿ ಓವರಿಂಗ್ ಕೆಲವು ಜನ ಹೇಳಿದ್ರು ಆರ್ಚ್ ಹಾಕ್ಸಿಲ್ಲ ಅಂತ, ಏನು ಬೇಡ ಅಂದ್ಬಿಟ್ಟು ಸ್ಕ್ರೀನ್ ಇಡ್ಬೋದು, ಚೆನ್ನಾಗಿ ಕಾಣುತ್ತೆ. ಪ್ಲೇನ್ ಇದ್ದಷ್ಟು ಚೆನ್ನಾಗಿ ಕಾಣುತ್ತೆ ಮನೆಗಳು ಅಂದ್ಬಿಟ್ಟು ಇಟ್ಟಿದ್ದೀನಿ. ಇಲ್ಲೇನು ಇಟ್ಟಿಲ್ಲ, ಟೂ ಬೈ ಟೂ ಒಂದು ಸಿಂಕ್ ಇಟ್ಟಿದ್ದೀನಿ, ಒಂದು ಸ್ಟೆಪ್ಪು ಫುಲ್ ಸ್ಲೆಪ್ ಸೆಲ್ಫ್ ಇಟ್ಟಿದ್ದೀನಿ, ನೋಡ್ಬೋದು ನೀವು. ಟೈಲ್ಸ್ ವರ್ಕೆಲ್ಲ ಮಾಡಾಕಬೇಕು. ಮೇಲ್ಗಡೆ ಸೆಲ್ಫ್ ಇದೆ, ಕಬೋರ್ಡ್ ಮಾಡಿಸ್ಬೇಕು ನೋಡಮ್ಮ ಅಂದ್ಬಿಟ್ಟು ಹಂತ ಹಂತವಾಗಿ ಮಾಡೋಣ ಅಂತ ಸುಮ್ಮನೆ ಶ್ರಮ ತಗೊಂಡು ಸುಮ್ಮನೆ ಸಾಲ ಮಾಡ್ಕೊಂಡ್ಮೆಲ್ಲ ಮಾಡೋದೇನು ಬೇಡ ಅಂದ್ಬಿಟ್ಟು ಹಂತ ಹಂತವಾಗಿ ಮಾಡೋಣ ಅಂತ ಮಾಡಿದ್ದೀನಿ.
ಎಲ್ಲ ವರ್ಕು ನಮ್ಮ ಗಾರೆ ಕೆಲಸ ವರ್ಕೆಲ್ಲ ಮುಗಿದಿದೆ, ಟೈಲ್ಸ್ ವರ್ಕ್ ಇದೆ, ನೋಡೋಣ. ಇವತ್ತು ನನಗೆ ಈ ವಿಡಿಯೋ ಮಾಡಿಸ್ಬೇಕು ಮಾಡಬೇಕು ಅಂತ ಅನಿಸಿದ್ದು ಇವತ್ತು ಯಾಕೋ ಅನಿಸ್ತು. ಬಡವ್ರ ಮನೆ, ಆದರೆ ಈ ಮನೆಗೋಸ್ಕರ ನಾನು ಭಾಳ ಶ್ರಮ ಬಿದ್ದಿದ್ದೀನಿ. ನನ್ನ ಕನಸು ಈ ಮನೆ ಅನ್ನೋದು. ನೈಟೆಲ್ಲ ವರ್ಕ್ ಮಾಡಿದ್ದೀನಿ ಇಲ್ಲಿ. ನಾನು ಮಾಡೋದು ಗಾರೆ ಕೆಲಸ, ಆದ್ರೂ ಟೈಮ್ ಟೈಮ್ ಸಿಕ್ಕಿದಾಗ ತ್ರೀ ಡೇಸ್ ಮೂರು ಡೇಸಲ್ಲಿ ಒಬ್ಬನೇ ಮಾಡ್ಕೊಂಡು ಹೆಲ್ಪರ್ ಇಲ್ಲದೇ ಮಾಡಿರೋಂಥ ಮನೆ ಇದು, ಬಡವನ ಕನ. ಇದು ಆಪೋಸಿಟ್ ಹಾಲಲ್ಲಿ ಟಿ ವಿ ಕ್ಯಾಬಿನೆಟ್ ಮಾಡಿಸೋಣ ಅಂದ್ಕೊಂಡಿದ್ದೀನಿ, ಬಟ್ ನಮ್ಮ ಗಾರೆ ವರ್ಕಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಸ್ವಲ್ಪ ಕೆಲಸ ಹಿಡಿಯುತ್ತೆ. ಸಿಂಪಲ್ ಡಿಸೈನ್ ಕೊಟ್ಟಿದ್ದೀನಿ, ಏನಿಲ್ಲ ಡಬಲ್ ಪಟ್ಟಿ ಕೊಟ್ಟಿದ್ದೀನಿ, ಸುತ್ತ ಬಾರ್ಡ್ರ್ ಹಾಕಿದ್ದೀನಿ. ಅತಿ ಓವರ್ ಏನು ಬೇಡ ಅಂತ ಕಾರ್ನಿಸ್ ಹಾಕೋಣ ಅಂತ ಮಾಡಿದೆ, ಕಾರ್ನಿಸ್ ಬೇಡ, ಅವಶ್ಯಕತೆ ಏನು ಬೇಡ ಅಂದ್ಬಿಟ್ಟು ಇದೇ ಜಾಸ್ತಿ ಆಗುತ್ತೆ, ಓವರ್ ಆಗುತ್ತೆ ಪೇಂಟ್ ಮಾಡಿದ್ರೆ ಅಂದ್ಬಿಟ್ಟು ಸಿಂಪಲ್ಲಾಗಿ ಡಬಲ್ ಪಟ್ಟಿ ಕೊಟ್ಬಿಟ್ಟು ಸುತ್ತ ಬಾರ್ಡ್ರ್ ಹಾಕ್ಬಿಟ್ಟಿದ್ದೀನಿ. ನೀವು ನೋಡ್ಬೋದು, ನೀವು ಇವಾಗ ಕಾಣಿಸ್ತಾ ಇಲ್ಲ, ಪೇಂಟ್ ಆದಮೇಲೆ ನಿಮಗೆ ಮತ್ತೊಂದು ವೀಡಿಯೋ ಮಾಡಾಕ್ತೀನಿ. ಇಲ್ಲಿ ಬಂದ್ಬಿಟ್ಟು ಇದರಲ್ಲಿ ಆರ್ಚ್ ಹತ್ರ ಎರಡು ಕಂಬ ಕೊಡಬೇಕು, ಇಲ್ಲಿ ಎರಡು ಕಂಬ ಡಿಸೈನ್ ಬರುತ್ತೆ. ಇಲ್ಲಿ ವರ್ಕೆಲ್ಲ ಮುಗೀಲಿ, ಟೈಲ್ಸ್ ವರ್ಕೆಲ್ಲ ಮುಗೀಲಿ ಅಂದ್ಕೊಂಡಿದ್ದೀನಿ, ನೋಡೋಣ. ಇದಾಗಿರುತ್ತೆ ಇವತ್ತಿನ ಮಿನಿ ಬ್ಲ್ಯಾಕ್. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಸ್ವಲ್ಪ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಗಾರ ಕೆಲಸದ ಹುಡುಗ ಶ್ರಮಜೀವಿ ಬಸವರಾಜ್ ಯೂಟ್ಯೂಬ್ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.